Hi hello friends, welcome to my channel. ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಹಿಂದಿನ ಸಂಚಿಕೆ ಏನಾಗುತ್ತೆ ಅಂತ ತಿಳ್ಕೊಂಬರೋಣ. ಸಂಚಿಕೆ ಆರಂಭದಲ್ಲಿ ಇನ್ನು ಎಲ್ಲರೂ ಸಹ ಮನೆಯಲ್ಲಿ ಮಾತಾಡ್ತಾ ಇರ್ತಾರೆ. ಪುರುಷೋತ್ತಮ್ ಅಂತೂ ಹೆಂಗೋ ಬದುಕಿ ಉಳಿದ್ರು. ಸೊ ಪುರುಷೋತ್ತಮ ಆದಷ್ಟು ಬೇಗ ಹುಷಾರಾಗಲಿ. ಸೊ ಅವರಿಂದ ನಾವು ತಿಳ್ಕೊಳ್ಳೋದು ತುಂಬಾ ಇದೆ. ಆದಷ್ಟು ಬೇಗ ಶಾರದಾ ಎಲ್ಲಿದ್ದಾರೆ ಎಲ್ಲನೂ ತಿಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹ ಮನೇಲಿ ಮಾತಾಡ್ತಾ ಇರ್ತಾರೆ. ಇನ್ನು ರಾಣನಂತೂ ಸುಮ್ಮನೆ ಅಂದರೆ ಅಲ್ಲಿ ನಡೆದಂಥ ಸನ್ನಿವೇಶ ನಮ್ಮ ದೇವಯಾನಿಗೆ ಮಾತ್ರ ಗೊತ್ತಿರುತ್ತೆ. ಯಾಕಂದರೆ ಯಾರು ಅಲ್ಲಿ ಕೊಲೆ ಮಾಡಿದ್ದು ಅಂತ ನಮ್ಮ ಅಜಿತ್ತು ಸರಿಯಾಗಿ ಕೇಳ್ತಾ ಇರ್ತಾನೆ. ಭೂಮಿಗೆ ಸ್ವಲ್ಪ ಗೊತ್ತಾಗಿರುತ್ತೆ, ಆದರೆ ಯಾರು ಅಂತ ಸರಿಯಾಗಿ ಗೊತ್ತಿರಲ್ಲ. ಇನ್ನು ಇವೆಲ್ಲ ನೋಡಿದಂತಹ ನಮ್ಮ ಅಜಿತ್ತು ಏನೇ ಆದರೂ ನನ್ನ ಪಿಸ್ತೂಲಲ್ಲಿರುವ ಎಲ್ಲ ಬುಲೆಟ್ ಖಾಲಿ ಆದರೂ ಸಹ ನಾನು ಮಾತ್ರ ಯಾವುದೇ ಕಾರಣಕ್ಕೂ ಅವನ್ನ ಬಿಡಲ್ಲ. ಅವನು ಎಂಥ ಭೂಲೋಕದಲ್ಲಿ ಅಡಗಿದ್ರೂ ಸಹ ಅವನ್ನ ನಾನು ಸರ್ವನಾಶ ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಇವನ ಒಂದು ಖಡಕ್ ಮಾತುಗಳನ್ನ ಕೇಳಿಸ್ಕೊಂತ ಇದ್ದಂಥ ದೇವಯಾನಿಗೆ ಮನಸ್ಸಲ್ಲೇ ನಗ್ತಾ ಇರ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ಅಜಿತ ತಂದೆ ಸಹ ಹೌದು ನನ್ನ ಮಗ ಯಾವುದೇ ಕಾರಣಕ್ಕೂ ಅವನಂತೂ ಬಿಡಲ್ಲ, ಏನೇ ಆದರೂ ಅವನ್ನ ನಾಶ ಮಾಡೇ ಮಾಡ್ತಾನೆ ಅಂತ ಹೇಳ್ತಾ ಇರ್ತಾರೆ. ಇನ್ನು ದೇವಯಾನಿ ಹೌದು ಹಾಗಾದರೆ ಒಂದು ಒಳ್ಳೆ ಆಫೀಸರ್ನ ಫಿಕ್ಸ್ ಮಾಡೋಣ, ಯಾರೋ ನಮ್ಮ ಫ್ಯಾಮಿಲಿನೇ ಅಂದರೆ ನಮ್ಮ ಶತ್ರುಗಳೇ ಈ ರೀತಿ ಮಾಡ್ತಾ ಇರೋದು ಅಂತ ಹೇಳ್ತಾ ಇರ್ತಾಳೆ. ಇನ್ನು ದೇವಯಾನಿ ಮೇಲೆ ಸ್ವಲ್ಪ ಡೌಟ್ ಬರುತ್ತೆ ಅಜಿತ್ಗೆ, ಯಾಕೆ ಇವರು ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ಸೊ ಇನ್ನು ರಮಣ್ ನನ್ನ ಮಗಂಗಿಂತ ಬೇರೆ ಆಫೀಸರ್ ಬೇಕಿಲ್ಲ, ನನ್ನ ಮಗ ಒಬ್ಬ ಇದ್ದರೆ ಸಾಕು ಅಂತ ಎಷ್ಟೇ ಜನ ಬಂದರೂ ಅವನು ಎದುರಿಸೋ ಶಕ್ತಿ ಅವನಿಗಿದೆ ಅಂತ ಹೇಳ್ತಾ ಇರ್ತಾರೆ. ಇದೆಲ್ಲ ಮುಗಿದ ನಂತರ ಇನ್ನು ದೇವಯಾನಿ ಮತ್ತು ಅಶ್ವಿನಿ ರೂಮಲ್ಲಿ ಹೋಗ್ಬಿಟ್ಟು ಅಶ್ವಿನಿಗೆ ದೇವಯಾನಿ ಚೆನ್ನಾಗಿ ಬೈತಾ ಇರ್ತಾಳೆ. ನೀನು ಮಾಡಿದ ಕೆಲಸದಿಂದ ಇಷ್ಟೆಲ್ಲ ಆಯಿತು, ನೀನು ಸರಿಯಾಗಿ ಕರೆಕ್ಟಾಗಿ ಅಲ್ಲಿ ಎಲ್ಲ ವ್ಯವಸ್ಥೆ ಮಾಡಿದರೆ ಅವನು ಅಲ್ಲಿ ನಾಶ ಆಗಿರೋನು, ಅವ್ನು ಸತ್ತೋಗಿದ್ರೆ ಯಾವುದೇ ಕಾರಣಕ್ಕೂ ಒಂದಿಷ್ಟು ಪಾಯಿಂಟು ಅಲ್ಲಿ ಸಿಗ್ತಾ ಇರಲಿಲ್ಲ ಸುಳುವು ಅಂತ ಹೇಳ್ತಾಳೆ. ಇನ್ನು ಅಶ್ವಿನಿ, ನಾವೇನು ಮಾಡಿದ್ದೀನಿ ಅನ್ನೋದು ನಿಮಗೂ ಸಹ ಸರಿಯಾಗಿ ಗೊತ್ತಿಲ್ಲ, ಸೊ ಯಾರನ್ನ ಬಿಟ್ಟು ನಾನು ಕೆಲಸ ಮಾಡಿಸಿದ್ದೀನಿ ಅನ್ನೋದು ಏನಾದರೂ ನಿಮಗೆ ಸರಿಯಾಗಿ ಗೊತ್ತಾ ಅಂತ ಹೇಳ್ಬಿಟ್ಟು ಅಶ್ವಿನಿ ದೇವಯಾನಿಗೆ ಬೈತಾಳೆ. ಇನ್ನು ಎಲ್ಲರೂ ಸಹ ಅಂದರೆ ತುಂಬ ಖುಷಿಯಿಂದ ಹ್ಯಾಪಿ ಫಾದರ್ಸ್ ಡೇನ ಸೆಲೆಬ್ರೇಷನ್ ಮಾಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಹ್ಯಾಪಿ ಫಾದರ್ಸ್ ಡೇಗೆ ಯಾವ ರೀತಿಯ ಒಂದು ಗಿಫ್ಟ್ ಕೊಡ್ತಾರೆ ಅಂತ ನಮ್ಮ ಅಜಿತ್ ಸಾಹೇಬ್ರಂತೂ ತುಂಬಾ ಒಂದು ಗುಡ್ಡು ಗಿಫ್ಟ್ ಅಂತಲೇ ಹೇಳ್ಬೋದು. ದೊಡ್ಡದಾದ ಗಿಫ್ಟನ್ನ ತೊಗೊಂಬಂದಿರ್ತಾರೆ. ತನ್ನ ತಂದೆ ರಮಣ್ಗೋಸ್ಕರ ಒಂದು ಕಾಸ್ಟ್ಲಿ ವಾಚ್ ಗಿಫ್ಟನ್ನ ಕೊಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ರಮಣ್ ಯಾಕಪ್ಪ ಇಷ್ಟು ದೊಡ್ಡ ಗಿಫ್ಟ್ ತಂದಿದ್ಯಾ ಅಂತ ಕೇಳಿದಾಗ, ಅಪ್ಪ ನೀವು ನನ್ನನ್ನು ಇಷ್ಟು ಸಾಕಿ ಇಷ್ಟು ದೊಡ್ಡ ವ್ಯಕ್ತಿಯಾಗಿ ಬೆಳೆಸಿದ್ದೀರಾ, ಸೊ ಇಷ್ಟೊತ್ತು ಸಮಾಜದಲ್ಲಿ ಒಂದು ಮರ್ಯಾದೆ ಅಂದ್ರೇ ಸೊ ಸಿಗ್ತಾ ಇದೆ, ನಿಮ್ಮಿಂದ ನನಗೆ ತುಂಬ ಒಳ್ಳೆಯದಾಗಿದೆ, ಸೊ ನಾನು ನಿಮಗೆ ಇದು ಒಂದು ಚಿಕ್ಕ ವಸ್ತುನೇ ನಿಮಗೆ ಕೊಡ್ತಾ ಇರೋ ಗಿಫ್ಟು, ನಿಮಗೆ ಎಷ್ಟೇ ಗಿಫ್ಟ್ ಕೊಡೋಷ್ಟು ಅಷ್ಟು ದೊಡ್ಡವನಾಗಿಲ್ಲ ಅಂತ ಹೇಳ್ತಾನೆ. ಇನ್ನು ವಾಚ್ ಜೊತೆಗೆ ಮತ್ತೊಂದು ಗಿಫ್ಟು ಸಹ ಕೊಡ್ತಾನೆ ಅಂತಲೇ ಹೇಳ್ಬೋದು ಅಜಿತ್ತು. ಅಪೂರ್ವನೂ ಸಹ ತನ್ನ ತಂದೆ ರಮಣ್ಣ ತಬ್ಕೊಂಡು ಹ್ಯಾಪಿ ಫಾದರ್ಸ್ ಡೇ ಅಂತ ಹೇಳ್ಬಿಟ್ಟು ವಿಶ್ ಮಾಡ್ತಾಳೆ. ಇನ್ನು ಕೇಕು ಸಹ ತಂದಿರ್ತಾರೆ ಆಲ್ರೆಡಿ, ಎಲ್ಲನೂ ಸಹ ರೆಡಿಯಾಗಿರುತ್ತೆ. ಇನ್ನು ಮತ್ತೊಂದು ಕಡೆ ಶ್ರವಣ್ಗೆ ಅಶ್ವಿನಿನೂ ಸಹ ಒಂದು ಗಿಫ್ಟ್ ತಗೊಬಂದು ಹ್ಯಾಪಿ ಫಾದರ್ಸ್ ಡೇ ಪಪ್ಪ ಅಂತೇಳಿ ಅವಳು ಸಹ ತಬ್ಕೊಂಡು ವಿಶ್ ಮಾಡ್ತಾಳೆ. ಇನ್ನು ನಮ್ಮ ಭೂಮಿಗೆ ಏನು ಮಾಡೋದು, ಶ್ರವಣ್ಗೆ ಗಿಫ್ಟ್ ತಂದಿದ್ದಾಳೆ, ಹೇಗೆ ಕೊಡೋದು ಅಂದರೆ, ಸೊ ಶ್ರವಣ್ ಯಾವುದೇ ಕಾರಣಕ್ಕೂ ಭೂಮಿ ಏನು ತಂದರೂ ಇಸ್ಕೊಳ್ಳಲ್ಲ. ಏನು ಮಾಡೋದು ಅಂದರೆ, ಸೊ ಶ್ರವಣ್ ಸಾಹೇಬ್ರೆ, ನಿಮ್ಮ ಹಣೆ ಮೇಲೆ ಏನೋ ಇದೆ ನೋಡ್ಕೊಳ್ಳಿ, ಒರೆಸ್ಕೊಳ್ಳಿ ಅಂತ ಹೇಳ್ತಾಳೆ. ಇನ್ನು ಶ್ರವಣ್ ಒರೆಸ್ಕೊಳ್ಳೋಕ್ಕೆ ಅಂತ ಹೋಗ್ತಾನೆ. ಆಗ ತಗೊಳ್ಳಿ ಸಾಹೇಬ್ರೆ, ಇದ್ರಲ್ಲಿ ಒರೆಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕರ್ಚಿಪ್ ಕೊಡ್ತಾಳೆ. ಇನ್ನು ಕರ್ಚಿಪ್ ಇಸ್ಕೊಂಡು ಶ್ರವಣ್ ಹಣೆ ಮೇಲೆ ಒರೆಸ್ಕೊಳ್ಳೋಕ್ಕೆ ಹೋಗ್ತಾನೆ. ಒರೆಸ್ಕೊಂಡು ನೋಡ್ತಾನೆ, ಎಲ್ಲಿ ಏನೂ ಇಲ್ಲ ಅಂತ ಕೇಳ್ತಾನೆ. ಇನ್ನು ಶ್ರವಣ್, ಸಾಹೇಬ್ರೆ ಸರಿಯಾಗಿ ನೋಡಿ ಕರ್ಚಿಪ್ ತೆಗ್ದು ಅಂತ ಹೇಳ್ತಾಳೆ ಭೂಮಿ. ಇನ್ನು ಕರ್ಚಿಪ್ ತೆಗ್ದ್ಬಿಟ್ಟು ನೋಡಿದಾಗ ಅದರಲ್ಲಿ ಅಪ್ಪ ಅನ್ನೋದು ಸಹ ಒಂದು ವರ್ಕ್ ಅಂದರೆ ಡಿಸೈನ್ಸಲ್ಲಿ ಬರೆದಿರ್ತಾರೆ. ಇನ್ನು ಇದನ್ನು ನೋಡಿದಂಥ ಶ್ರವಣ್ಗೆ ತುಂಬಾ ಒಂದು ಮನಸ್ಸಿಗೆ ಒಂಥರ ಫೀಲ್ ಉಂಟಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ತಂದೆ ಮತ್ತು ಮಗಳ ಪ್ರೀತಿ ಅಲ್ಲಿ ನಾವು ಕಾಣ್ಬೋದು ಅವರ ಕಣ್ಣಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಇಬ್ಬರೂ ಸಹ ನೋಡಿಕೊಂಡು ತುಂಬ thanks ಭೂಮಿ, ಒಳ್ಳೆ ಗಿಫ್ಟೇ ಕೊಟ್ಟಿದ್ದೀ ಅಂತ ಹೇಳ್ತಾರೆ. ಇನ್ನು ಶ್ರವಣು ಅವಳು ಗಿಫ್ಟ್ ಕೊಟ್ಟರು ಮುಂದೆ ಸಹ ತೋರಿಸ್ಕೊಳ್ಳೋಕ್ಕಲ್ಲ, ಆದರೆ ಅವರ ಒಂದು ಮಾನಸಿಕ ಒಂದು ಪ್ರೀತಿಯಲ್ಲಿ ಎದ್ದು ಕಾಣಿಸ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಈ ಎಲ್ಲ ಗಿಫ್ಟು ತೊಗೊಂಡ್ಮೇಲೆ ಇನ್ನು ಕೇಕ್ನ ಕುಯ್ದ್ಬಿಟ್ಟು ಸೆಲೆಬ್ರೇಷನ್ ಮಾಡ್ತಾರೆ. ಇನ್ನು ಹ್ಯಾಪಿ ಫಾದರ್ಸ್ ಡೇ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹ ವಿಶ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ ಇನ್ನು ದೇವಯಾನಿ ಏನು ಮಾಡ್ತಾಳೆ ಅಂದರೆ, ಆದಷ್ಟು ಬೇಗ ಅಲ್ಲಿ ಯಾರು ಪುರುಷೋತ್ತಮನ ಕೊಲೆ ಮಾಡೋಕ್ಕೆ ಸಂಚು ಮಾಡಿರ್ತಾರೆ ರಾಣಂಗೆ ಸರಿಯಾಗಿ ಈ ರೀತಿ ಎಲ್ಲ ಕಾರ್ಯನ ನಾವು ಕೊಡಬಾರ್ದಾಗಿತ್ತು, ಅವನು ಸರಿಯಾಗಿ ಮಾಡಿಲ್ಲ. ಸೊ ಅಶ್ವಿನಿ, ನೀನಿಲ್ಲಿ ತಪ್ಪು ಮಾಡ್ತಾ ಇದೆಯಾ, ಅರ್ಥ ಮಾಡ್ಕೋ. ಅಜಿತ್ ಕೈಗೆ ನಾವೇನಾದರೂ ಸಿಕ್ಕಾಕೊಂಡೆ ನಾವು ಅಂತೂ ಇಲ್ಲಿ ಉಳಿಯೋಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾಯ್ದು.